ಆಯೆ ಬಂಗಾಂದ್ ಕೇಂಡ ಪಿದೈ ಜಪ್ಪೆರ ಆವಂದಿನಂಚಿನ ಪರಿಸ್ಥಿತಿ ಇತ್ತಂಡ್, ಬೆನಿಯರ ಪೋಯರ ಆವಂದಿನಂಚಿನ ಪರಿಸ್ಥಿತಿ. ಮುಪ್ಪತ್ತೊಂದು ನಲ್ಪ ವರ್ಷದ ಪಿರಾವು ಪುಟ್ಟಿನಕ್ಲೆಗ್ ಆತ ಆಟಿದ ಬಂಗದ ಬಗ್ಗೆ ಗೊತ್ತಿಪ್ಪಂದ. ದಿನಕ್ಕ ಒಂಜಿ ಈತ ಹಾರ್ಟ್ ಅಟ್ಯಾಕ್ ಆಪುಂಡು ಪಂಡ ವಯಸ್ಸದ ಮಿತಿ ಇಜ್ಜಿ.
ಇನ್ನಿತ ಈ ಕಾರ್ಯಕ್ರಮಡು ಡಾಕ್ಟರ್ ಮಮತಾ ಪಿ ಶೆಟ್ಟಿ, ಗೌರಿಕೋಡಿ ಸಾಲೆತ್ತೂರು, Abhimatha TV channel Mangaluru, ಉತ್ತಮ ವಾಗ್ಮಿಲು. ಅವತ್ತಂದೆ ನಮ್ಮ ಅಭಿಮತ ಚಾನೆಲ್ ಮುಖಾಂತರ ಈ ಕಾರ್ಯಕ್ರಮಕ್ಕೊಂಜಿ ಪೊರ್ಲು ಕೊಣತನಾರು. ಅರೇನು ಈ ಕಾರ್ಯಕ್ರಮಕ್ಕೂ ಹೃತ್ಪೂರ್ವಕವಾದ ಸ್ವಾಗತ ಮಾಡ್ತದೆ.
ಶ್ರೀಮತಿ ಅಕ್ಕ ವೇದಿಕೆ ಬತ್ತದು ಮಮತಾ ಶೆಟ್ಟರಿಗೆ ಶಾಲು ಪಾಡ್ದು ಗೌರವ ಕೊರೊಡು.
ಇನ್ನಿತ ಈ ಕಾರ್ಯಕ್ರಮಕ್ಕೂ ನಮ್ಮ
ಮಾತರಿಗ್ಲ ನಮಸ್ಕಾರ. ಸಮಯ ಒಂಜಿ ಐವ ಮಧ್ಯಾಹ್ನದ ಪೊರ್ತು. ಕಿಶೋರಣ್ಣೆ ಕಾಂಡೆ ಪಂಡೇರು ಈರೊಂಜಿ ಕಾಲ್ ಗಂಟೆ ಪಾತೆರಡು ಪಂದ್ ಇತ್ತೆ ಪಂಡದು ಪೋಯಿರು ರಡ್ಡು ಪಾತೆರ್ಲೆಂದ್. ಅಂಡ ಯಾನ ನಿಕಲ್ಡಕ್ಕೆ ಏನೊಂದುಲ್ಲ ಸಮಯದ ಆ ಒಂಜಿ ಪೊರ್ತುನು ಗಣನೆಡು ದೀವೊಂದು ಅವತ್ತನ ಇತ್ತೆ ಬಡವುದ ಪೊರ್ತು ಇತ್ತೆ ಏರೆಗ್ಲ ಪಾತೆರಕ್ಕೆ ಏನುನ ಆ ಒಂಜಿ ಇಂಟ್ರೆಸ್ಟ್ ಖಂಡಿತ ಇಪ್ಪುಜಿ. ಯಾನ ಪಾತೆರಡುಂದಾಂಡ ಒಂಜಿ ಪತ್ತು ನಿಮಿಷ ಆಂಡಲ ಬೋಡು. ಅಂಚಾದ್ ನಿಕ್ಕಲೆನ ಒಪ್ಪಿಗೆ ಇತ್ತಂಡ ಒಂಜಿ ಪತ್ತು ನಿಮಿಷ ಪಾತೆರ್ವೆ, ಇಜ್ಜಂದಾಂಡ ದಾಲ ಬೇಜಾರಿಜ್ಜಿ. ನಿಕ್ಲನ ಪ್ರೀತಿಗೆ ಯಾನ ಆಭಾರಿಯಾದ ಮುಲ್ತೊರ್ದು ಪಿದಾಡ್ವೆ. ನಿಕಲ್ ಪನಡು ಪಾತೆರೊಡ ಬೊಡ್ಚ ಕೈದೇರ್ಪಲೆ ಪಾತೆರಡುಂದಾಂಡ ಕೈದೇರ್ಪಲೆ ಪತ್ತು ನಿಮಿಷ ಬೋಡೆಂಕ. ಹೆಚ್ಚಿನ ಒಂಜಿ ಆಸಕ್ತಿರು ಉಲ್ಲೇರಂದು ಪಂದ್ ತೋಜಿದ ಬರಂದುಂಡು. ತುಳು ಟಾವ ಕನ್ನಡ ಡಾವ ತುಳು ಸರಿಯಾಯಿನ ತುಳು ಎಂಕ್ ಆತ ಕರೆಕ್ಟ್ ಆದ ಗೊತ್ತಾವಂದುಜಿ. ನಮ್ಮ ಆಡು ಭಾಷೆಡು ಪಾತೆರೋಲಿ ಆತೆ. ಸುರುಕಾದು ಕಲ್ಲುಟ್ಟಿಯಪ್ಪನ ಮನಸಾರ ಸುಗಿತೊಂದು ಎನ್ನ ಗ್ರಾಮ ದೇವರು ಸದಾಶಿವ ದೇವರ್ನ ಪಾದಾರವಿಂದಗ ನಮಿಸಾವೊಂದು ಅಂಚನೆ ಈ ಸ್ಥಳ ಸಾನ್ನಿಧ್ಯ ಶಕ್ತಿಲೆಗ ವಂದನೆ ಸಲ್ಲಿಸಾವೊಂದು ಚಾವಡಿಡಿಪ್ಪುನಂಚಿನ ಬಾರ್ಕೂರು ಸಂಸ್ಥಾನದ ಪೂಜ್ಯ ಯತಿ ವರ್ಯರಿಗ ಶಿರಸಾ ವಂದನೆ ಮಲ್ತೊಂದು ಸಮಾರಂಭದ ಅಧ್ಯಕ್ಷರು ಅಂಚನೆ ಹಿರಿಯಕುಲು ಮಾಜಿ ಸಚಿವರು ಶಾಸಕರು ಮಾತಾ ಈ ಲೇಸುಗು ಬತ್ತದ ಅಗತದೇರು ಅಂಚನೆ ಪ್ರತಿಭಕ್ಕ ಉಲ್ಲೆರು ಮಾತ ಹಿರಿಯರಿಗ್ ಗಣ್ಯರಿಗ್ ಬೆನ್ನೆರಿಗ್ ಮಾತ ಬಂಟರ ಸಂಘದ ಅಧ್ಯಕ್ಷರ್ನಕ್ಲೆಗ್ ಪ್ರತಿ ಒರಿಯಗ್ಲ ಯಾನ ಈ ಸಂದರ್ಭಡು ಶಿರಸಾ ವಂದನೆ ಸಲ್ಲಿಸಾವಂದು. ಎಂಕಲ ಈ ಒಂಜಿ ಬಿನ್ನೆರ್ನ ನಡುಟು ಮಾನಾದಿಗಿಡು ಎದುಕೊಂಡಂಚಿನ ಈ ಒಂಜಿ ಬಂಟರ ಸಂಘದ ಅಧ್ಯಕ್ಷರು ಅಂಚನೆ ಸದಸ್ಯರ್ನಕ್ಲಿಗ್ಲ ಈ ನಿಕ್ಲನ ಮೆಗ್ದಿನ ಧನ್ಯವಾದನ ಪನೊಂದು ಅಂಚನೆ ನಮ್ಮ ಜಾತಿ ಬಾಂಧವ್ಯರು ಪೂರೆಲ್ಲ ಚಾವಡಿದ ದುಂಬುಗು ಸೇರ್ದಾರೆ. ಬಾರಿ ಖುಷಿಯ ಒಂದುಂಡು. ಮಧ್ಯಾಹ್ನದ ಪೊರ್ತಾಂಡಲ ಪಾತೆರ್ಲೆ ಪಂಡದ ಪಂದರ್ದಾಂಡ ನಿಕಲಿಗು ನಮ್ಮ ಜಾತಿದ ಮಿತ್ತು ಇಪ್ಪುನ ಅಭಿಮಾನ, ನಮ್ಮ ಧರ್ಮದ ಮಿತ್ತು ಇಪ್ಪುನ ಅಭಿಮಾನ, ಈ ಒಂಜಿ ಒಟ್ಟು ಸೇರಿಗಿಡುಪ್ಪುನಂಚಿನ ಅಭಿಮಾನ, ಪಾತೆರ್ರ ಕೇನರ ಉಪ್ಪುನಂಚಿನ ಆ ಪ್ರೀತಿಗ್ ಯಾನ ನಿಕ್ಲಿಗೆ ಏಪಲ ಚಿರಋಣಿ ಆದುಲ್ಲ ಎಂದ ಪನದು ನಿಕಲ್ನ ಮೋಕಿನಿಕೇನೊಂದು ಎನ್ನ ಒಂಜಿ ರಡ್ಡು ಪಾತರ. ಬಂದುಲೆ ಆಟಿ ಆಟಿಡು ನಮ್ಮ ಸೇರ್ಧ ಪದವುಡು ಆಟಿಡು ಪದವುಡು ಆಟಿದ ಕೂಟ ವಾಮದ ಪದವು ವಲಯದ ಈ ಬಂಟರ ಸಂಘದ ಕುಲು ಪ್ರತಿ ವರ್ಷಲ ಆಟಿ ಪದವುಡು ಆಟಿದ ಕೂಟ ಮಲ್ತೊಂದುಲ್ಲೇರು. ಈ ವಾಮದ ಪದವುಗ್ಲ ಎಂಕಲ ಒಂಜಿ ಅವಿನಾಭಾವ ಸಂಬಂಧ. ಈ ಮಣ್ಣು ದ ಋಣ ಎನ್ನ ಮಿತ್ತು ಉಂಡು. ಪ್ರತಿಯೊಂಜಿ ಕಾರ್ಯಕ್ರಮಗಳ ಅಣ್ಣನ ಸ್ಥಾನಡು ಉಂತುದು ಕಿಶೋರಣ್ಣ ಆದಿಪ್ಪು, ವಸಂತಣ್ಣ ಆದಿಪ್ಪು, ಪ್ರತಿಯೊಂಜಿ ಕಾರ್ಯಕ್ರಮದ ಬಗ್ಗೆ ಎಡ್ಡೆಪ್ಪುದ ವಿಚಾರಗಳನ್ನು ಪಟ್ಟೊಂದು ಕೆಲವೊಂಜಿ ವಿಚಾರನ ಬಗೆಟ್ ಎಂಕಲ ಅಕ್ಲನ ಒಂಜಿ ಅಕಲ್ನ ಕೈರ್ದಿ ಯಾನ ಅಡ್ವೈಸ್ ಗೆತೊಂದು ಕಾರ್ಯಕ್ರಮದ ಬೇತೆ ಬೇತೆ ವಿಚಾರಗಳನ್ನ ಪಾತೆರೊಂದು ಎಂಕ್ ದಾದನ ಒಂಜಿ ಖುಷಿ ಈ ವಾಮದ ಪದವಗು ಬರ್ಪುನಿ ಪಂಡ ನಿಜವಾಗ್ಲ ಒಂಜಿ ಗಂಟೆದ ಸಾಧೆ ಉಂಡು. ಏಪ ಬನ್ನಗಲ ಕೀರಿ ಕುಟ್ಟುದು ಬರ್ಸ ಬರೋಂತಿಪ್ಪುಂಡು. ಅಂಚಾದ ಆಂಡಲ ಈ ಕಾರ್ಯಕ್ರಮ ಇನಿ ನಿಜ ಪನೋಡೊಂದಾಂಡ ಕಿಶೋರನ್ನಾಗ ಗೊತ್ತಿಜಿ ಅನ್ ಪಂತಜಿ ರಡ್ಡು ದಿನರ್ದಿಂಚಿ ಎನ್ನ ಬಾಲೆಗ್ ಜ್ವರ ಉರ್ಚುನ ಕಕ್ಕುನ ಪೂರ ಇತ್ತನ. ಆಂಡಲ ನಿಕ್ಕಲ್ನ ಇತ್ತಲ ಬಾಲೆ ಇಲ್ಲಲು ಅವೇ ಸ್ಥಿತಿ ಉಂಡು. ಆಂಡಲ ನಿಕ್ಕಲ್ನ ಪ್ರೀತಿಗೆ ನಿಕ್ಕಲ್ನ ಮೋಕೆಗೆ ಯಾನ್ ಈತು ದೂರ ಬೈದೆ ಬೊಕ ವಾ ವಿಚಾರಗ್ಲತ್ ಒಂಜಿ ನರಮಾನಿ ಪಂಡಿ ಬುಕ್ಕ ಪ್ರೀತಿ ಮೋಕೆ ಒಂದು ಬೋಡೆ ಅವು ಇಜ್ಜಂದಾಂಡ ಆಡ ಏತಿ ಇತ್ತಂಡಲ ದಾಲ ಪ್ರಯೋಜನ ಇಜ್ಜಿ. ನಿಜವಾದ ಬೋಡಾಯಿನಿ ಒರಿಯ ಕೊರಿಯಗು ಬೋಡಾಪುನಂಚಿನ ಸುರೂತ ಒಂಜಿ ಒಂಜಿ ವಿಚಾರದಾದಂದು ಪಂಡ ಒರಿಯನ ಒರಿ ತೂದು ತಿಳಿಪೋಡು, ಸುಖ ಕಷ್ಟಲೇನ ಪಟ್ಟುಡು, ಮೌಖಿಕವಾದ ಪಾತೆರುನಂಚಿನ ವಿಚಾರಲೇನ ನಮ್ಮ ದೀವೊನುಡು. ಒರಿಯನ ತೂಂಡ ಒರಿಯ ಗಾಪುಜಿ ಇತ್ತದ ದಿನಾಟ ಐಟ್ಲ ಬಂಟೆರಡ ಅವು ಜಾಸ್ತಿ. ಅಂಡ ನಮ್ಮ ಬಂಟೆರು ಪನ್ಪುನ ಒಂಜಿ ಪ್ರೌಡ್ ಫೀಲ್ ಬೋರ್ಡು. ಅಂಡ ನಮ್ಮ ನನೊಂಜಿ ಧರ್ಮ ನಾವಡು ಅತನ ನನೊಂಜಿ ಜಾತಿ ನಾವಡು ಗೌರವ ಸ್ಥಾನಡು ಪೂಜನೀಯ ಸ್ಥಾನಡು ತೂಪು ನಕಲು ನಮ್ಮ ಬಂಟೆರಾದ ಪುಟ್ಟುದಾಂದ ಪನ್ಪುನೆಕ್ ನಮಕ್ ಬಾರಿ ಖುಷಿ ಅವಡು. ದಯಪನ್ನಗ ಸ್ವಾಮೀಜಿಲು ಬಾರ್ಯಾತ್ ವಿಚಾರಲೇನ ಪಂಡೇರು ಬಂಟೇರ್ನ ಅಸ್ತಿತ್ವ, ಬಂಟೇರ್ನ ಉಳಿವು, ಬಂಟೇರು ವಾ ರೀತಿಡಿ ಈ ಸಮಾಜಡು ಉಲ್ಲೇರು, ವಾ ರೀತಿದ ನಾಯಕತ್ವನ ವಹಿಸಾದೇರು, ಎಂಚ ಉಲ್ಲೇರು, ಎಂಚ ನಮ್ಮ ಅಸ್ತಿತ್ವನ ಒರಿಪಾವುಡು ಪನ್ಪುನೆತ ವಿಚಾರದ ಬಗೆಟ್ ಬಾರ್ಯಾತ್ ಮಾಹಿತಿನ ಕೋರಿಯರು. ಆಯ್ತೊಟ್ಟುಗು ಆಟಿದ ವಿಚಾರಲೆಲ್ಲ ತೆರಿಪಾಯರು. ನಮಕ್ ಇಂಗ್ಲಿಷ್ the ತಿಂಗಳು ಗೊತ್ತುಂಡು, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್. ನಮ್ಮ ಜೋಕ್ಲೆಗ್ಲ ಜೋಕ್ಲೆಗ್ಲ ಐತ ಬಗ್ಗೆನೆ ಗೊತ್ತುಂಡೆ ವಿನಃ ನಮ್ಮ ತುಳು ಕ್ಯಾಂಡರ್ ಕ್ಯಾಲೆಂಡರ್ದ ಬಗ್ಗೆ ದಾಲ ಗೊತ್ತುಜಿ. ಪಗ್ಗು, ಬೇಸ, ಕಾರ್ತಿಲು ಅಂಚನೆ ಆ ಆಟಿ ಸೋಣ ನಿರ್ನಾಲ ಬೊಂತಿಲು ಜಾರ್ದೆ ಪೆರಾರ್ದೆ ಮಾಯಿ ಸುಗ್ಗಿ ಪೊನ್ನಿ ಮಾಯಿ ಸುಗ್ಗಿ ಇಂಚ ಪದ್ರಾಡು ತಿಂಗಳು ನಮ್ಮ ತುಳುಟು ಉಂಡು. ಉಂದೆಕ್ಲ ನಮ್ಮ ಖುಷಿ ತುಳು ತುಳುವಿರು ಏತು ದುಂಬ ಬೈದಿರು ಈತ ಪೊರ್ಲುದ ತಿಂಗಳು ಏತು ಪೊರ್ಲುಡು ನಮ್ಮ ಹಿರಿಯಾಕ್ಲು ಪನೊಂದಿತ್ತಿರು ನಮ್ಮ ಪೂರ್ವಜರು ಪನೊಂದಿತ್ತಿರು ಪನ್ನಾಗ ಇತ್ತದ ಜೋಕ್ಲಿಗೆ ಐತ ಬಗ್ಗೆ ಖಂಡಿತವಾದ್ಲ ಗೊತ್ತುಜ್ಜಿ, ಖಂಡಿತ ಗೊತ್ತುಜ್ಜಿ. ಯಾನೆಲ್ಲ ಪುಟ್ಟೊಂದು ಬನ್ನಗ ಕಲ್ತೊಂದು ಬೈದಿಜಿ. ಹಿರಿಯಕ್ಲು ಪನ್ನ ಕೆಲವೊಂಜಿ ವಿಚಾರಲೇನ ಕೇನೊಂದು ನಮ್ಮ ದಿನಾಲ ನಮ್ಮ ದಿನನಿತ್ಯದ ಆ ಒಂಜಿ ಪದ್ಧತಿಡು ದಿನನಿತ್ಯದ ನಮ್ಮ ಕೆಲಸ ಕಾರ್ಯಲೆಡು ಅವಿನ ತೆರೆಯೊಂದು ಬತ್ತದ. ಈ ತುಳುತ ನಾಲ್ನ ತಿಂಗಳು ಆಟಿ. ಆನಿದ ದಿನಟ್ ಆಟಿ ಬಂಗದ ತಿಂಗೊಲಾದಿತ್ತುಂಡು. ಆಂಡ ಇನಿತ ದಿನಟ್ ಆಟಿ ಆಚರಣೆಯಾದ ಪೋತುಂಡು, ಸಂಭ್ರಮ ಆದ ಪೋತುಂಡು. ಬೋಡು ದಾಯಗಿಂದ ಕೇಂಡ ನಮ್ಮ ಹಿರಿಯಾಕಲು ನಮ್ಮ ಪೂರ್ವಜರು ಆ ಪೊರ್ತುಡು ಏತು ಭಂಗ ಬೈದೆರು ಪನ್ಪುನೇನ ಇತ್ತದ ಪೀಳಿಗೆಗೆ ನಮ್ಮ ತೆರಿಪಾವನ ಕೆಲಸನ ಮಲ್ತೊಂದುಲ್ಲ. ನಿಜವಾದ್ಲ ನಮ್ಮ ತುಳುವೆರು ತುಳುವೆರ್ನ ಪದ್ಧತಿ ತುಳುವೆರ್ನ ಆಚಾರ ವಿಚಾರ ಒಂದು ಏತ ಶ್ರೇಷ್ಠ ಅಂದ ಕೇಂಡ ನಮ್ಮ ನಮ್ಮ ಈ ಭರತ ಭೂಮಿಡು ನಮ್ಮ ಉಲ್ಲ, ಈ ಒಂಜಿ ಪುಣ್ಯ ಭೂಮಿಡು ನಮ್ಮ ಉಲ್ಲ ಅಂದ ಪನಿಯರೆ ನಮಕು ಖುಷಿಯಾವಡು ಬಂದುಲೆ. ಹಿರಿಯಕ್ಲಿಗು ನಮ್ಮ ಅಜ್ಜರ್ನ ಕಾಲದ ಸಮಯಡು ಆಟಿ ಬರ್ಪುಣೊಂದು ಬನ್ನಗ ಬಾರಿ ಪೋಡಿಗೆಗೆ ದಾಯಿಂದ ಕೇನ್ನಗ ಈ ಆಟಿದ ದಿನನ ಎಂಚ ದುಂಬು ಕೊನಪುನಿ ಪನ್ಪುನ ಚಿಂತೆ, ಎಂಚ ಈ ದಿನನ ಕರಿಪುನಿ ಪನ್ಪುನ ಯೋಚನೆ. ದಾಯಪಂಡ ಪೂರ ಈ ಕೃಷಿತ ಕಾರ್ಯ ಚಟುವಟಿಕೆ ನಮ್ಮ ನಮ್ಮ ತುಳುವೇರು ಕೃಷಿಗೆ ಹೆಚ್ಚಿನ ಮಹತ್ವವನ್ನು ಕೊರ್ಪುನಕಲ್, ಹೆಚ್ಚಿನ ಪ್ರಾ ಪ್ರಾಧಾನ್ಯತೆಯನ್ನು ಕೊರ್ಪುನಕಲ್. ಒಂದು ಪೂರ ಮುಗಿದು ಆಟಿ ಬರ್ಪುಣೊಂದು ಪನ್ನಗ ಎಂಚ ದಿನ ನೂಕುನಿ ಪನ್ಪುನ ಮಂಡೆ ಬೆಚ್ಚಡಿಪ್ಪುನಂಚಿನ ಪೊರ್ತು ಅವು ಬುಂಗದ ಪೊರ್ತು, ಕಷ್ಟದ ಪೊರ್ತು. ಅಪಗ ಆಳುನಕಲು ಒಂಜಿ ವರ್ಗ ಅಂಡ ಆ ಪಂಡ ಬೆನ್ಪಿನ ವರ್ಗ ಒಂಜಿ ಇತ್ತಿಂದ ಬೆನ್ಪಾವನ ವರ್ಗ ನನೊಂಜಿ ಇತ್ತಂಡ. ಆ ವರ್ಗನು ಎಂಚ ಅಂದಕೇನಾಗ ದನಿನಕಲ್ನ ಇಲ್ಲಡೆ ಬೇಲೆಗೆ ಪೋದು ಬೇಲೆ ಮುಗಿತದ ಇಲ್ಲಡೆ ಬನ್ನಗ ಒಂಜಿ ಪುಂಡಿ ಅರಿ ಇಜಿನ ಒಂಜಿ ಪುಂಡಿ ಆ ಪೆಲಕಾಯಿ ಅತ್ತಂಡ ದನಿನಕುಲು ಎಂಚಿನ ಕೊರ್ಪಿರು ಅವೇನ ಪತ್ತೊಂದು ಇಲ್ಲಾಲ್ ಕಂತದ ಕರೆಕ್ಟ್ ಗಂಜಿ ಬೇಯ್ಪಾದ್ ಐಟ್ ಈತ್ ಮುಪ್ಪು ಇತ್ತಂಡಲ ಒಂಜಿ ಬಟ್ಟಾಲ ಗಂಜಿ ಗಂಜಿದ ತೆಲಿ ಮೈತದ ಪರ್ದು ಸಮಾಧಾನ ಮಲ್ತೊಂದಿತ್ತಿನ ಪೊರ್ತು ಅವು ಆಟಿ. ತನ್ನಡ ದಾಲ ಇಜ್ಜಿಂಡಲ ನನ ದನಿನ ಇಲ್ಲಡೆ ಪೋದು ಚಾದಿಯರ ಪೇರು ಕೊರುವೆರ ಪಂಡದ ಪೇರು ಕೊರುವೆರಾಂದು ಕಾತದು ಪೇರು ತಿಕ್ಕಂದನ ಪೊರ್ತುಡು ಅವೇನ ಎನ್ನದು ಇಲ್ಲಲ ಬತ್ತದು ಕಣ್ಣ ಚಾಪರ್ದು ದಿನದಿತ್ತೊಂದಿತ್ತಿನ ಪೊರ್ತು ಅವು ಆಟಿ. ಜೋಕುಲ ಕೇನ್ನಗ ಅಕಲ್ನ ಆ ಆಸೆ ಆಕಾಂಕ್ಷೆನ ಈಡೇರಿ ಸಾಯರೆ ಅಪ್ಪೆಲ್ಲಿಗೆ ತೀರೊಂದಿಜ್ಜಂಡು ಆ ಪೊರ್ತು ಆಟಿ. ಅವಿನ ನಮ್ಮ ಆಟಿಂದ ಪನ್ಪ. ಆ ಭಂಗದ ಪೊರ್ತುಡು ನಮನ ಈತ ಪೊರ್ಲುಡು ಮಲ್ಲೆ ಮಾಲ್ತದು, ಈತ ಸೋಕುಡು ಸಾಂಕದು ನಮನ ಈತ ಇದೇ ಮುಟ್ಟ ಎತ್ತಾಯಿನಂಚಿನ ನಮ್ಮ ಪೂರ್ವಜರಿಗೆ ನಿಜವಾದ್ಲ ನಮ್ಮ ಏಪಲ ಚಿರಋಣಿಯಾದಿಪ್ಪುಡು. ನಮಕ್ಕೆ ಏರೆಗ್ಲ ಆಯ್ತು ಎನ್ನ ಪೊರ್ತುಡು ಒಂಜಿ ಪತ್ತು ಮುಪ್ಪತ್ತೊಂದು ನಲ್ಪ ವರ್ಷದ ಪಿರಾವು ಪುಟ್ಟಿನಕ್ಲಿಗೆ ಆತ ಆಟಿದ ಬಂಗದ ಬಗ್ಗೆ ಗೊತ್ತಿಪ್ಪ ಅಂದ್. ಅಂಡ ಐಡ್ದಲ ಒಂಜಿ ಐವ ಅಜಿಪ್ಪ ವರ್ಷದ ಪಿರಾವು ಏರು ಜನನ ಆತೆರ ಖಂಡಿತವಾದಲ ಆಕ್ಲಿಗೆ ಆಟಿದ ಬಂಗ ಗೊತ್ತಿಪ್ಪು. ಇತ್ತೆ ಆಟಿಡು ಇತ್ತೆ ಆಟಿ ಸುರುವಾಯಿನ ಆತ್ರೆ ಒಂಜಿ ಪತ್ತು ದಿನ ಕರಿಬುಕ್ಕ ಬರ್ಸಲ ಕಮ್ಮಿ ಆಪುನಾಡ ದುಂಬ ಅಂಚತ್ ದಾಯೆ ಬಂಗ ಅಂದ್ ಕೇಂಡ ಪಿದೈ ಜಪ್ಪಿರ ಆವಂದಿನಂಚಿನ ಪರಿಸ್ಥಿತಿ ಇತ್ತಂಡು. ಕೇರಿ ಕುಟ್ಟುದು ಬರ್ಪುನ ಬರ್ಸ ದಡ ಬಡ ದಡ ಬಡ ಪಂದು ಬರ್ಪುನಂಚಿನ ಆ ತೆಡಿಲು ಮಿಂಚು ಈ ಇಂಚಿನ ಒಂಜಿ ಸನ್ನಿವೇಶ ಉಪ್ಪುನಗ ಜಾ ಇಲ್ಲರ್ದು ಪಿದೈ ಕಾರ್ದಿಯರ ಅವಂದಿನಂಚಿನ ಪರಿಸ್ಥಿತಿ, ಬೆನಿಯರ ಪೋಯನ ಅವಂದಿನಂಚಿನ ಪರಿಸ್ಥಿತಿ, ಬೆನಿಯರ ಪೋಂಡಲ ಆ ಬಯ್ಯ ಮುಟ್ಟ ಕೆಲಸ ಮಲ್ಪರ ಆವಂದಿನಂಚಿನ ಪರಿಸ್ಥಿತಿ ಇತ್ತಂಡು. ಆ ಪೊರ್ತುಡು ಇನಿ ಇನಿ ಗಂಜಿ ತೆಲಿ ಪರ್ದು ಎಲ್ಲೆಗ್ ದಾನ ಮಲ್ಪುನಿ ಪಂಡದು ಯೋಚನೆ ಮಲ್ಪುನ ಪೊರ್ತಿತ್ತಂಡು. ಐಕೋಸ್ಕರನೇ ಹಿರಿಯರು ಐತ ಬಗ್ಗೆ ಗಮನಡು ದೀದ್ ಆ ವರ್ಷ ಇಡೀ ನಮ್ಮ ಪ್ರಕೃತಿದ ಮಟ್ಟಿಲ್ಡ್ ತಿಕ್ಕು ನಂಚಿನ ಬೇತೆ ಬೇತೆ ವಸ್ತುಲೇನು ಶೇಖರಣೆ ಮಲ್ತದ ದಾಸ್ತಾನು ಮಲ್ತದ ಆಟಿಡು ಬೋಡು ಮರಿಯಲಾಡು ಬೋಡೋ ಪಂಡದ ದೆತ್ತದಿ ಒಂದು ತಂಕ್ಲನ ಇಲ್ಲದ ಜೋಕ್ಲೆನ ಯಜಮಾನನ ಯಜಮಾಂತಿನ ಪೂರ ಬಂಜಿ ದಿಂಜೊಂದಿತ್ತಂಡು. ಇತ್ತ ಏರಿಗೂ ಗೊತ್ತುಂಡು ಪನ್ಲೆ ಈತ್ ನಮ್ಮ ತೂವೊಂದುಲ ಎಕ್ಕಡ್ಲ ಮೂಲು ಬಿನ್ನೆರ ಪಂಡೆರು ದಿನಕ್ಕ ಒಂಜಿ ಈತ ಹಾರ್ಟ್ ಅಟ್ಯಾಕ್ ಆಪುಂಡು ಪಂಡಂಡ ವಯಸ್ಸದ ಮಿತಿ ಇಜ್ಜಿ. ಎಲ್ಲಿ ಜೋಕ್ಲೇರ್ದ ಪತ್ತನ ಪ್ರಾಯದಕ್ಲಿಗೂ ಮುಟ್ಟಲ್ಲ ಈ ಒಂಜಿ ಹೃದಯ ಸ್ತಂಭನ ಈ ಹಾರ್ಟ್ ಅಟ್ಯಾಕ್ ಪನ್ಪು ನಾವು ಬೈದನಂದ ಪಂಡ ನಮ ನೆತ್ತ ಬಗ್ಗೆ ಗಮನ ಕೊರಡು ದಾಯ ಬರೊಂದುಂಡು. ಅಪಂಡ ನೂದು ನೂತ ಪತ್ತು ನೂತ ಪದ್ನೈದು ವರ್ಷ ಆಯಸ್ಸು ಪತ್ತೊಂದು ಮುಲ್ಪ ಈ ಭೂಮಿಡ ದಿನದೆಪ್ಪುನಕ್ಲು ಇತ್ತೆರು ಉಲ್ಲೇರಿ ಇತ್ತಲ ಇತ್ತಲ ಆ ಪ್ರಾಯದ ಒಂಜಿ ಒಂಜಿ ಎಂಬತ್ತು ತೊಂಬತ್ತು ವರ್ಷದ ಏತ್ ಪ್ರಾಯದ ನಮ್ಮ ಅಜ್ಜ ಅಜ್ಜಿನಕ್ಲೇನು ಪುರ ತೂವೊಂದಿಪ್ಪ. ನೂದು ವರ್ಷ ಕರಿನಕ್ಲ ನಮ್ಮೊಟ್ಟು ಗುಲ್ಲೇರೆ ಆಳುವೆರ್ನ ಪಪ್ಪ ಏತು ವರ್ಷ ನೂದು ವರ್ಷ ಕರಿದ ಒಂಜಿ ಎಡ್ಡೆ ಒಂಜಿ ಜೀವನನ ಸಾಗಿಸಾಯಿನಂಚಿನಾರು. ಅಪಗಂಡ ಇತ್ತದ ಜೋಕ್ಲಿಗ್ ಇತ್ತದ ಜವನಿಯರಿಗೆ ಆಯಸ್ಸು ಕಮ್ಮಿ ದಾಯೆಂದು ಕೇಂಡ ನಮ್ಮ ಔಷಧೀಯ ವಸ್ತುಲೇನು ತಿನ್ಪುನ ಕಮ್ಮಿ ಆತಂಡು. ಸತ್ವಯುತವಾಯಿನ ಒಂಜಿ ಆರೋಗ್ಯದ ಬೋಡಾಯಿನಂಚಿನ ವಸ್ತುಲೇನ ಆಹಾರ ಪದ್ಧತಿ ದಾದ ಉಂಡ ಅವು ಅದಲು ಬದಲಾತಂಡು. ದುಂಬು ನಮ್ಮ ಹಿರಿಯಾಕಲ್ ದಾದ ಮಲ್ತೊಂದಿತ್ತೆರಂದು ಕೇಂಡ ಈ ಅರಿತ ಬೈತರಿತ ಬಾರದಾದ ಉಂಡ ಅವೇನ ಅರಿ ಮಲ್ತದ ಐಟ್ ಐನ ನೀರ್ಗ್ ಪಾರ್ದು ಪುಂಡಿ ಕಡೆದು ಕಲ್ ಕಲ್ಲಡು ಕಡೆದು ಸೇಮೆದಡ್ಡಿಯ ಒತ್ತದು ಅವೇನ ಮರಿಯಲಗ ಬೋಡದು ಉಂಗಾದ ದೀವೊಂದಿತ್ತೇರೆ. ಜೋಕ್ಲೆಗ್ ಅವೇನೇ ಕಾಯ್ತದ್ಲಾ ಕೊರೊಂದಿತ್ತೇರ. ಅಂಡ ಇತ್ತದ ಜೋಕ್ಲೆಗ್ ಸೇಮೆದಡ್ಡಿಯ ಬೊಡ್ಚಿ, ಇತ್ತದ ಜೋಕ್ಲೆಗ್ ಬೋಡು ಮ್ಯಾಗಿ ನೂಡಲ್ಸ್. ನೆಟ್ಟು ಏತು ವಿಷಕಾರಿಲು ಉಪ್ಪು ಅಂದ ಕೇಂಡ ಅವು ನಮ್ಮ ಆರೋಗ್ಯನ ಸ್ಲೋ ಪಾಯ್ಸನ್ ದಲಕ ದಿನೇ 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 ನಮ್ಮ ಆಯಸ್ಸು ಕಮ್ಮಿ ಆಪುಂಡೆ ವಿನಃ ಖಂಡಿತವಾದ್ಲ ನೆಟ್ಟ ಆಯಸ್ಸು ಜಾಸ್ತಿ ಆ ಒಂದು ಪೋಪುಜಿ. ಐಕ್ ನಮ್ಮ ಈ ಆನಿ ನಡಪು ಆನಿ ಇತ್ತನಂಚಿನ ಆಟಿದ ಆ ಅವು ಅನಿವಾರ್ಯ ದಿನಕಲ ಆದಿಪ್ಪು. ಆಂಡ ಇನಿ ಅವೇನು ನಮ್ಮ ಆಚರಣೆಯಾದ ಮಲ್ತೊಂದುಲ್ಲ. ಆನಿ ಆ ಆಟಿಡ್ ದಾಯಿ ಬಂಗ ಬತ್ತಿರ್ ನಮ್ಮ ನಮ್ಮ ಹಿರಿಯಾಕ್ಲು ನಮ್ಮ ಇಲ್ಲದ ಜೋಕ್ಲೆಗ್ ಪಂದು ಕೊರಡು ಆ ದಿನಕುಲು ಎಂಚೆ ಇತ್ತಂಡು, ಏತ್ ಬಂಗ ಬರೊಂದಿತ್ತಿರು, ಏತ್ ಬಂಗ ಬತ್ತದ ಆ ಜೀವನ ನಡಪಾವೊಂದಿತ್ತಿರು. ಆ ಪೊರ್ತುಗು ಓಲ ದಾಂತಿನ ಕೈಟ್ ಒಂಜಿ ರೂಪಾಯಿ ಕಾಸಿಜ್ಜಿ ದಾಲ ಇಜ್ಜಂದಿನ ಪೊರ್ತುಡು ಸುತ್ತಮುತ್ತಲ ಇತ್ತನಂಚಿನ ಆ ಔಷಧೀಯ ಸತ್ವ ಇಪ್ಪುನಂಚಿನ ಆ ಒಂಜಿ ತಪ್ಪು ಲೆನ ಪೂರ ಕಂತದ ಐನ ಜೋಕ್ಲೆಗ್ ಮಲ್ತು ಕೊರೊಂದಿತ್ತೇರು. ತಿಮರೆ ಆದಿಪು, ತಜಂಕ ಆದಿಪು, ತೇವು ತೇಟ್ಲ ಆದಿಪು, ಮರಚೇವು ಆದಿಪು, ಅಂಬಡೆ ಆದಿಪು, ಕುಕ್ಕು ನೀಡ್ ಪರ್ಂದು ಕುಕ್ಕುನು ನೀಡು ಪಾರ್ದು ಇತ್ತೆಲ್ಲ ಚಟ್ನಿ ಮಲ್ತು ಕೊರೊಂದಿಪ್ಪುರು. ಐದ್ ಬೊಕ್ಕ ಇರೆಗ್ ಪೆಲಕಾಯ್ಡ್ ಪ್ರತಿ ಒಂಜಿಲ ಪೆಲಕಾಯ್ದ ಬೀಜರ್ದ ಪತ್ತಂಡ ಪೆಲಕಾಯ್ದ ಪಚ್ಚಿಲರ್ದ ಬತ್ತಿನ ಐತ ಕೂಂಜಿ ಪೆಜಕಾಯ್ದ ಕೂಂಜಿ ನೆನ್ನ ಮಾತು ನೀರ್ಡ್ ಪಾರ್ದು ನನ ದುಂಬುಗು ಭಂಗದ ದಿನಕುಲು ಉಂಡು. ನಮ್ಮ ನೆನ್ನ ಪೂರ ಶೇಖರಣೆ ಮಲ್ತು ದೀವೊಡು, ನೆನ್ನ ಪೂರ ದಾಸ್ತಾನ ಮಲ್ತು ದೀವೊಡು, ಇಜಿನ ನಂಕ್ ದಿನ ಕರಿಯರೆ ಭಂಗ ಪನ್ಪುನ ಯೋಚನೆನ ದೀವೊಂದು ಪ್ರತಿ ಒಂಜಿ ಈ ಪ್ರಕೃತಿ ಅಪ್ಪೆನ ಮಟ್ಟೆಳ್ಳು ತಿಕ್ಕು ನಂಚಿನ ಆ ಎಡೆಟ್ಟ ವಸ್ತುಲೇನ ಪೂರ ದಾಸ್ತಾನ ಮಲ್ತದ ಇಲ್ಲದ ಜೋಕುಲೆಗು ಇಲ್ಲದ ಸದಸ್ಯರಿಗೂ ತಿನ್ಪ ಒಂದಿತ್ತೇರೆ, ತನ್ನ ಆಹಾರದ ಒಟ್ಟುಗು ಅವೇನು ಉಪಯೋಗಿಸ ಒಂದಿತ್ತೇರೆ. ಅಂಚಾದ ಆನಿದ ಆ ಜೀವಲು ಇನಿ ಈತ್ ವರ್ಷದ ಆಯಸ್ಸುನು ಪಡೆವೊಂದುಲ್ಲೆರು. ಅಂಚಾದ ಬಂದುಲೆ ನೆತ್ತ ಬಗ್ಗೆ ಯಾನ ಪಣ್ಣ ಪೊರ್ತುಲ ಆ ಒಂದು ಬತ್ತ ನೆತ್ತ ಬಗ್ಗೆ ಪಾತ್ರರೆ ಪೊಂಡ ಏತಲಾ ಪಾತ್ರೊಲೆ ಎಕಡೆ ಪಂಡಿರು ತುಲೆ. ನಮ್ಮ ಈ ಆಟಿ ಅಮಾವಾಸ್ಯದ ವಿಶೇಷ ಆದಿಪ್ಪು, ನಮ್ಮ ಇಲ್ಲ ಇಲ್ಲಡೆ ಬರ್ಪುನ ಆಟಿ ಕಲಂಜನ ವಿಶೇಷ ಆದಿಪ್ಪು. ಆಟಿದ ಪೊರ್ತುಡು ನಮ್ಮ ಹಿರಿಯಾಕ್ಲು ಕರಿದು ಕರಿದ ಪೋಯಿನಂಚಿನ ಹಿರಿಯಾಕ್ಲಿಗೆ ಬಲಸುನ ಪೊರ್ತಾದಿಪ್ಪು. ಅತ್ತಂಡ ಈ ಸಮಯಡು ದಾಯಿಗ ಅಶುಭ ದೈವ ದೇವಸ್ಥಾನದ ಕಾರ್ಯಲು ಆಯರ ಒಂಜಿ ಜ್ಞಾನ ತೆರಿನ ಪ್ರಕಾರ ಒಂಜಿ ವಿಚಾರದಾದ ಅಂದಕೆಂಡ ಬಂಗದ ಪೊರ್ತಾದಿತ್ತನ. ಅಂಚಾದ ಈ ಧಾರ್ಮಿಕ ಕಾರ್ಯಕ್ರಮ ಸಂಭ್ರಮಾಚರಣೆ ಓ ಮನ್ಪೆರ್ಲ ಸಮಯದ ಒಂಜಿ ಅಭಾವ ಐತ ಒಟ್ಟುಗು ಆರ್ಥಿಕತೆದ ಅಭಾವಲ ಇತ್ತಿನಿರ್ದಾತ್ರ ಒವ್ವೇ ಒಂಜಿ ಶುಭ ಕಾರ್ಯಲು ಆ ಪೊರ್ತುಡು ಆ ಒಂದಿಜ್ಜಂಡ್. ಈ ಪಿದಾಯಿ ಪೋದು ಜೋಕ್ಲಿಗ್ ಗೊಬ್ಬೆರ್ಲ ಬಂಗ ಒಂದಿತ್ತಿನ ಪೊರ್ತುಡು ಚೆನ್ನ ಮನತಂಚಿನ ಗೊಬ್ಬುನು ಇಲ್ಲದ ಉಲೈ ಕುಲುದು ಸದಸ್ಯರು ಗೊಬ್ಬೊಂದಿತ್ತಿರು. ಮದಿಮಾಯಿನ ಕ ಪೊಣ್ಣು ಇಲ್ಲದ ಮರ್ಮಾಲು ಅಪ್ಪೆ ಇಲ್ಲಡೆ ಪೋಡು ಐಕ್ ಕೆಲವು ಜನ ಕೆಲವು ವಿಚಾರಲೇನ ಪನ್ಪೇರು, ಐತ ನಿಜವಾಯಿನ ಕೆಲವೇರು ಪನ್ಪೇರು. ಆ ಪೊರ್ತುಡು ಕಂಡನಿ ಬೊಡಿದಿ ಒಟ್ಟುಗಿತ್ತೆರಂದಾಂಡ ಆ ಬೊಕ್ಕದ ಒರ್ಂಬ ತಿಂಗಳು ಕರಿನಾಗ ಶೆಕೆ ಇಪ್ಪುನ ಸಮಯಡು ಬಾಲೆ ಪುಟ್ಟರ ಬಲ್ಲಿ ಬಂಗಾಪುಲು ಪಂಡದ. ಅಂಡ ಮಸ್ತ್ ಕಡೆಟ್ ಯಾನ ತಿರಿಯೊನ್ನ ಪ್ರಕಾರ ಆ ಮುಲ್ಪ ಅಮ್ಮೆರೆ ಅಪ್ಪೆ ಅಮ್ಮಗೆ ಎಂಚ ಪಂಡ ತನ್ನ ಜೋಕುಲೆ ಸರ್ವಸ್ವ. ಒರ್ಂಬ ತಿಂಗಳು ಒರ್ಂಬ ದಿನ ಒರ್ಂಬಗಳಿಗೆ ತನ್ನ ಗರ್ಭಡ ದೀದ್ ಆ ಬಾಲೆನ ಈ ಭೂಮಿಗೆ ಜಪಡಾದ ಆ ಪೊರ್ಲುದ ನಮ್ಮ ಈ ಒಂಜಿ ಭೂಮಿ ದಮಿತ್ ಬತ್ತದ ಆ ಬಾಲೆ ಒಂಜಿ ಈ ಬೊಲ್ಪುನು ತೂವೊಡುಂದಾಂಡ ಆ ಅಪ್ಪೆ ಆವಡು ಅಮ್ಮೆ ಆವಡು ಆತಿ ಭಂಗ ಬತ್ತಿಪುರ. ಅಂಚಿನ ಬಾಲೆ ಈ ಬಡಪತ್ತದ ಪೊರ್ತುಡು ಎಂಕ್ಲನ ಒಟ್ಟುಗು ಇಪ್ಪಡು ಪನ್ಪನ ಉದ್ದೇಶಡ್ ಆ ಬಾಲೆನ ಮದಿಮಾಯಿನ ಕೂಡ್ಲೆ ಆಟಿದ ಪೊರ್ತುಡು ಅಪ್ಪೆ ಇಲ್ಲಡೆ ಕಡಪಾದ್ ತಾನ ಎಂಚಿನ ತಿನೊಂದುಲ್ಲೆನ ಐಟು ಒಂಜಿ ಪಾಲನ ಆ ಮಗಲಿಗ ದೀದಿಯಾನು ಕೊರುವೆ. ಎಂಕ್ಲೆನ ಬಡಪತ್ತಿ ಎಂಕ್ಲೆಗು ಪಡೆ ಎಂಕ್ಲನ ಒಂಜಿ ಪುಂಡಿಡು ಅರ್ಧ ಒಂಜಿ ಒಂಜಿ ಬಾಯಾಂಡಲ ಆ ಬಾಲೆಗಿಯಾನು ಕೊರುವೆ. ಮುಪ್ಪತ್ತೊಂಜಿ ದಿನ ಮುಪ್ಪತ್ತೊಂಜಿ ರೀತಿದ ನಮೂನೆ ನಮೂನೆದ ಕಷಾಯಲಿನ ಬಂತದ ಎನ್ನ ಮಗಲಿಗೆ ಅನು ಕೊರುವೆ. ಅಂಚಾದ್ ದುಂಬುದ ಮಾಮಿನಕ್ಲು ಪುರ ಎಂಚ ಅಂದ ಪಂಡ ಇತ್ತ ತಲಕ ಫ್ರೆಂಡ್ಲಿ ಆದ ಇಜ್ಜಂಡ್ ಬಾರಿ ಕೋಕೈದಕ್ಲಾದಿತ್ತರೆಗೆ ಐಕದಾದ ಮಲ್ತೆರು ಮರ್ಮಲೇನ ಮಾಮಿ ಅಪ್ಪೆ ಇಲ್ಲಡೆ ಕಡಪುಡ್ಜಿಂದ ಪಂದ್ ಆಟಿಡು ಮರ್ಮಲೇನ ಮಾಮಿ ಅಪ್ಪೆ ಇಲ್ಲಡೆ ಕಡಪುಡ್ಜಿಂದ ಮಾಮಿನ ಕಣ್ಣು ಪುಡವು ಅಂದ ಪಂಡೇರು. ಮಾಮಿಗೆ ಪೋಡಿಗೆ ಆಪುಂಡಪಗ ಎನ್ನ ಕಣ್ಣು ಪುಡಣ ಯಾಂದಾದ ಮಲ್ಪುನಿ ಪಂಡದ್ ಆಟಿ ಬನ್ನಗ ಮರ್ಮಲೇನ ಅಪ್ಪೆ ಇಲ್ಲಡೆ ಕಡಪ ಒಂದಿತ್ತೇರು. ಇಂಚಿನ ಪೂರ ಈ ವಿಚಾರಲು ಪೂರ ವೈಜ್ಞಾನಿಕವಾಯಿನ ನೆಕ್ ಕಾರಣನು ಉಂಡು. ಇತ್ತೆ ನಂಕ ತುಲೆ ಏತು ಖುಷಿ ಆಪುಡು ನಮ್ಮ ಆ ಒಂಜಿ ವಿಚಾರನ ಆಟಿದ ಒಂಜಿ ವಿಚಾರನ ದುಂಬುದಿ ಒಂದು ಮಾತ ಸಂಘ ಸಂಸ್ಥೆಲು ಜಾತಿ ಜಾತಿ ಸಂಘಟನೆಲು ಪ್ರತಿ ಒಂಜಿಲ್ಲ ನಮ್ಮ ವರ್ಷಡ್ ಹೊರಾಂಡಲ ಒಂಜಿ ಒಟ್ಟು ಸೇರುನಂಚಿನ ಒಂಜಿ ಎಡ್ಡೆ ಸಂದರ್ಭ ಬೈದನಿ ಈ ಆಟಿದ ವಿಚಾರ. ಅಂಡ ಮಾತೆರ್ಲ ನಿಕ್ಕಲು ತೆರೆಯೋನುಡು ದಾದಂದು ಪಂಡ ಆಟಿ ಆನಿದ ಭಂಗದ ದಿನ, ಆಟಿ ಆನಿದ ಕಷ್ಟದ ದಿನ. ಆಟಿ ಪನ್ಪುನವು ಆನೆ ಪೂರ್ವಜರು ನಿದ್ರೆ ದಾಂತೆ ಬಾರಿ ಮಂಡೆ ಬೆಚ್ಚಡು ಕಳೆ ಒಂದಿನಂಚಿನ ದಿನ ಆಟಿ. ಇನಿ ನಮಕ್ ಸಂಭ್ರಮಾಚರಣೆ, ಇನಿ ನಮಕ್ ಖುಷಿ. ಆಟಿದ ವಿಚಾರలను ತೆರಿಯೊನ್ಲೆ, ಆಟಿದ ವಿಶೇಷತೆಯನ್ನು ತೆರಿಯೊನ್ಲೆ, ಆಟಿದ ಬರ್ಪುನಂಚಿನ ಪ್ರತಿ ಒಂಜಿ ಕಾರ್ಯ ಕಟ್ಟಲಿನ ನಮ್ಮ ತುಳುವಿರಾದ ನಮ್ಮ ತೆರಿಯೊನೋಡು. ನಮ್ಮ ನಂಬೊಲಿಗೆಲು, ನಮ್ಮ ಆಚಾರಲು, ನಮ್ಮ ವಿಚಾರಲು, ನಮ್ಮ ಸಂಸ್ಕೃತಿಲು, ನಮ್ಮ ಸಂಪ್ರದಾಯಲು ಒಂದಿನ ಮಾತು ನಮ್ಮ ತೆರಿಯೊಂದು ದುಂಬು ಪೋಯಂದಾಂಡ ನಮ್ಮ ಈ ಭೂಮಿಡಿ ಜನ್ಮ ಪಡೆಯನೆಕ್ ನಿಜವಾಗ್ಲ ನಮ್ಮ ಸಾರ್ಥಕತೆನ ಪಡೆಯಲೆಕ್ಕ ಆಪುಂಡು. ನಮ್ಮ ಈ ಒಂಜಿ ನಮ್ಮ ಈ ಸಮಾಜದ ನಂಕದಾದ ತಿಕ್ಕುಂಡು ಕಾಪುವ ಬಂದುಲೆ ಆಂಡ ನಮ್ಮ ಈ ಸಮಾಜಗದಾದ ಕೊರ್ಪಾ ಪನ್ಪುನೇನು ನಮ್ಮ ಯೋಚನೆ ಮಲ್ಪೊಡು. ಅಪ್ಪಣ ನಮಕ್ ದಾದ ಸಮಾಜಗೂ ಕೊರೊಲಿ, ನಮಕ್ ಸಮಾಜ ಕೊರೊಲಿಂದ ಪನ್ನಂಡ ನಮ್ಮ ಕಾಸು ಕೊಡ್ದೆ ನಮ್ಮ ಸಮಾಜನ ಸಮಾಜದ ಋಣ ಸಂದಾವೊಡೊಂದಿಜ್ಜಿ, ಈ ಭಾರತ ಮಾತನ ಋಣ ಸಂದಾವೊಡೊಂದಿಜ್ಜಿ. ನಮಕ್ ಕೈಟಾಪುನಂಚಿನ ನಮ್ಮ ಬೆಂದಿನ ಒಂಜಿ ಪರ್ಸೆಂಟ್ ಈ ಸಮಾಜದ ಒಂಜಿ ಆರ್ಥಿಕತೆ ಪಿರೋಪುನ ತೀರಾ ಬಡ ಕುಟುಂಬದಕ್ಲಿಗೆ ಸಹಾಯ ಮಲ್ಪನ ತುಟ್ಟುಗು ನಮ್ಮ ಈ ಭೂಮಿಯ ಪುನರುಣನ ಸಂಧಾವಲಿ. ನಂಕು ಬೋಡಾದ ರಾತ್ರಿ ಪಗಿಲು ನಿದ್ರೆ ಕಜೇರ್ದು ನಮ್ಮ ಸುಖಕ್ಕೆ ಬೋಡಾದ ಅಕಲ ಸುಖನ ತ್ಯಾಗ ಮಲ್ತದ ಇನಿ ಗಡಿಟ್ ನಮಕ್ ಬೋಡಾದ ನಿದ್ರೆ ಬುಡ್ದು ನಮ್ಮ ಒಂಜಿ ಗಡಿನ ಕಾಪುನಂಚಿನ ವೀರ ಸೈನಿಕರಿಗೆ ನಮ್ಮ ಅಕಲನ ಒಂಜಿ ಅಭಿವೃದ್ಧಿಗ ಅಕಲನ ಒಂಜಿ ಸಮಾಧಾನಗ ಅಕಲನ ಖುಷಿಕ್ ಪ್ರಾರ್ಥನೆ ಮಲ್ಪುನ ತೊಟ್ಟುಗು ನಮ್ಮ ಋಣ ಸಂದಾವೋದಿಲ್ಲಿ. ಐನು ಕೈನ ಪತ್ತ ಬಿರಲು ಒಟ್ಟು ಮಲ್ಪಾದ ನಮ್ಮ ಪತ್ತ ಬಿರಲು ಒಟ್ಟುಗು ಸೇರಾದ ಇಡೀ ರಾತ್ರಿ ಪಗಿಲು ಆ ಒಂಜಿ ಬೆನ್ನಿ ಬೆನ್ಪಾಟಿಕೆ ಮಲ್ತದು ಅಲ್ಪ ನಮ್ಮ ಐನು ಬಿರಲು ಸೇರ್ಸಾದ ಬಾಯಿಗೆ ನುಪ್ಪು ಪೋಪುಲೆಕ್ಕ ಮಲ್ಪುನಂಚಿನ ಆ ರೈತರಿಗೆ ನಮ್ಮ ಅಕ್ಲನ ಒಂಜಿ ದಿನಕ್ಕೆ ಬೋಡಾದು ಅಕ್ಲನ ಒಂಜಿ ಜೀವನಗ ಬೋಡ ನಮ್ಮ ಎಡ್ಡೆಪ್ಪು ಬೈಕ್ನತ ಮುಟ್ಟುಗು ನಮ್ಮ ಅರುಣನ್ ಸಂದಾವಲಿ. ಅಂಚಾದ ಬೇತೆ ಬೇತೆ ರೀತಿಡು ಬೇತೆ ಬೇತೆ ವಿಧಾನಡು ನಮ್ಮ ಈ ಭರತ ಮಾತೆ ಈ ಭೂಮಿ ಅಪ್ಪನ ಋಣನ ಸಂದಾವಲಿ. ನನ್ನ ಪಾತೆರುನ ಸಮಯತ್ ಇತ್ತೆ ಪ್ರತಿ ಒಂಜಿ ಕಡೆಟ್ಲ ಆಟಿಡು ಒಂಜಿ ದಿನ ಕೆಸರಡು ಒಂಜಿ ದಿನ ಆಟಿದ ಕೂಟ ಪ್ರತಿ ಕಾರ್ಯಕ್ರಮ ಎಲ್ಲ ಆ ಒಂದು ಪುಂಡು. ಸಾಧಾರಣವಾದ ಕೆಲವೊಂಜಿ ಒಂಜತ್ತು ಒಂಜಿ ಪುಡಿರ್ದು ನಂಗೆ ಆಟಿದ ವಿಚಾರನ ಬಗ್ಗೆ ಗೊತ್ತಿಪ್ಪುಂಡು. ಆಟಿ ಅಮಾವಾಸ್ಯೆ ಎಲ್ಲಂಜಿ ಬರಿಯರ ಒಂದು ಪಾಲದ ಕತ್ತದ ಕಷಾಯ ಪರುಡಾಯಿನ ನಮ್ಮ ತುಳುವೆರಾದ ನಮ್ಮ ಐತ ಬಗ್ಗೆ ಎಲ್ಲ ಪಾತ್ರೆ ಪೂರ್ಣ ಮಸ್ತಿಪ್ಪು. ದುಮನಾನಿ ಇಲ್ಲದ ಯಜಮಾನ್ಯ ಪೋದು ಆ ಪಾಲದ ಮರದಾದ ಉಂಡ ಐತ ಮುದೆಲ್ನ ಪೂರ ಸ್ವಚ್ಛ ಮಲ್ಪುವೆ. ಸ್ವಚ್ಛ ಮಲ್ತದು ಆ ಪಾಲದ ಮರಕ್ಕೆ ಒಂಜಿ ಆ, ಒಂಜಿ ನೂಲನ್ನು ಕಟ್ಟುವೆ. ಐದು ಬೊಕ್ಕ ಬೊಲ್ಲು ಕಲ್ಲನ್ನು ದೀದು ಐತ ಮಿತ್ತು ಕಾಡು ತಿಕ್ಕುನಂಚಿನ ಕಾಟು ಪುರ್ಪಲೆನ ದೀದು ಸ್ವಾಮಿ ದೇವರೇ ನಿನ್ನಡೆತ್ತಿನಂಚಿನ ಪೂರ ಒಂಜಿ ಔಷಧೀಯ ಈ ಒಂಜಿ ಪ್ರಕೃತಿ ದಾದ ಉಂಡ ಔಷಧೀಯ ಸತ್ವಲು ನಿಂಕ ಸೇ ಬತ್ತದ ನಿನ್ನ ನೆಟ್ಟು ಸೇರಡು ಎಲ್ಲ ಕಾಂಡೆ ಬತ್ತದ ಯಾನ್ ನಿನ್ನ ಮರತ ಕೆತ್ತಿನ ಕಿಗೊನೋದು ಯಾನ್ ಕಷಾಯ ಮಲ್ತದ ಪರ್ಪೆ ಪಂಡದಾಯ ಪಂಡದ ಮನದಲ್ಲಿ ಕಾಂಡೆ ಪುಲ್ಯ ಆಪುನಿಕ್ ದುಂಬು ಆಯಡಿಗೆ ಬರ್ಪೆ ಎಂಚ ಬರ್ಪೆ ಮೇಟ್ ಒಂಜಿ ತುಂಡು ಕುಂಟುದಾಂತೆ ಬರಡೊಂದು ದಾಯ ಹಿರಿಯಕಲ್ ಮಲ್ದಿರೊಂದು ಕೇಂಡ ಅವ ಪುಲ್ಯ ಕರಿಬುಕ್ಕ ಬೊಲ್ಪಾಯಿನೆಡ್ದು ಬೊಕ್ಕ ಐಟಿತ್ತನ ಸತ್ವಲು ಪೂರ ಪೋಪುಂಡು ಐಟಿತ್ತನ ಔಷಧಿಯ ಗುಣಕಲು ಪೂರ ಪೋಪುಣು ಪನ್ಪುನ ಉದ್ದೇಶಡು ಆಯೆ ಬತ್ತಲೆ ಬತ್ತದು ಆ ಒಂಜಿ ಬೊಳ್ಳು ಕಲ್ಲು ದುಮ್ನಾನಿ ದೀದುಪ್ಪು ಐಟವೇನ ಕೆತ್ತದು ಐತ ಒಂಜಿ ಆ ಕಾಂಡ ಪೋನಗ ಕೈ ಕರಗದಾಲ ವಿಷದಂತುಲ್ ತಿಕ್ಕೆರ ಬಲ್ಲಿ ಪನ್ನ ಉದ್ದೇಶದ ದುಮ್ನಾನಿ ಪೂರವೇನ ಸ್ವಚ್ಛ ಮಲ್ತಿಪ್ಪೆ. ಐದು ಬೊಕ್ಕ ಪಾಲದ ಮರ ಪೋದು ಕಾಯರ್ದ ಮರ ಆಯರ ಬಲ್ಲಿ ಕಾಯರ್ದ ಮರ ಏತ್ ವಿಷ ಅನು ನಂಗೆ ಗೊತ್ತುಂಡು ಆಯರ ಬಲ್ಲಿ ಪಂದು ಗುರ್ತಗ ಬೋಡದ ಐಕೊಂಜಿ ನೂಲ್ಲ ಕಟ್ಟದು ಪೋದಿಪ್ಪೆ. ಆ ಗುರ್ತನಾಯ ಪತ್ತದು ಕಾಂಡೆ ಪೋದು ಐನು ಅವೇ ಬೊಲ್ಲು ಕಲ್ಲುಡು ಕೆತ್ತದು ಕಂತದು ಐನು ಕಲ್ಲುಡು ಕಡೆದು ಐಕ್ ಬೋಡಾಪುನ ಆ ಓಮ ಎಡ್ಡೆ ಮುಂಚೆ ಐನ್ ನಿನ್ನ ಮತ ಪಾರ್ದು ಪಿರ ಬೊಲ್ಲು ಕಲ್ಲಲ ಐಕ್ ದಿಕ್ಕೆಲ್ಡು ಪಾರ್ದು ಅವು ಕಾಯಾದ ಐನ ಐಕ್ ಪಾರ್ದು ಐದು ಬೊಕ್ಕ ಕಷಾಯ ಮಲ್ತದ ಮಾತೆರ್ಲ ಪರಡು ಪನ್ಪುನ ರೂಢಿ. ಅಂಚಾದ ಅವಂತೆ ಕೈಪೆಲ ಐತೊಟ್ಟುಗ ಅವಂತೆಲ್ಲ ಉಷ್ಣ ಅಂದ ಪಂಡದ ಐಕ್ ಬೊಳಂತರಿತ ಮೆತ್ತ ಮೆತ್ತದ ಗಂಜಿ ಮಲ್ತದ ಬೆಲ್ಲ ಪಾರ್ದು ಅವೆಲ್ಲ ಒಂಜಿ ತಿನ್ಪುನ ಅಂಚಿನ ಸಂಪ್ರದಾಯ. ಅಂಚಾದ ಮಾತೆರ್ಲ ಎಲ್ಲಂಜ ಆಟಿ ಅಮಾವಾಸ್ಯೆ ದಾನಿ ಒಂದು ನಮ್ಮ ಸಂಪ್ರದಾಯ ಒಂದು ನಮ್ಮ ಜೀವಗೆ ಎಡ್ಡೆ ಪನ್ಪುನ ವಿಚಾರನ ದೀವೊಂದು ಆ ಒಂಜಿ ಉದ್ದೇಶನ ತರಟು ದೀವೊಂದು ಪೂರೆಲ್ಲ ಆಟಿ ಅಮಾವಾಸ್ಯೆ ದಾನಿ ಪಾಲದ ಕತ್ತದ ಕಷಾಯನ ಪರ್ಲೇಂದು ಯಾನ್ ಈ ಸಂದರ್ಭಕ್ಕೆ ಏನೊಂದು ಆ ಒಂಜಿ ವರ್ಷದ ಹೊರ ಪರ್ಪುನ ಆ ಕಸಾಯ ವರ್ಷ ಇಡೀ ನಮ್ಮ ಜೀವಗು ಒವ್ವೇ ಸೀಕ್ ಸಂಕಟ ಬರಂದಿಲಕ್ಕ ಕಾಪುನು ಪನ್ಪುನ ನಮ್ಮ ಹಿರಿಯಕಲ್ನ ನಂಬೊಲಿಕೆ ನಮಲ ಪಾಲನೆ ಮಲ್ತೊಂದು ಪೋಂಡ ದಿನಕ್ಕೊಂಜಿ ಸೀಕು, ದಿನಕ್ಕೊಂಜಿ ಹಾರ್ಟ್ ಅಟ್ಯಾಕ್, ದಿನಕ್ಕೊಂಜಿ ಪುದರಿ ಜನ್ನಿನ ಸೀಕುಲು ಬರ್ಪುನವಂತೆ ಕಮ್ಮಿ ಆವು. ನಮ್ಮ ಜೋಕ್ಲೆಗ್ ನೆತ್ತ ಬಗ್ಗೆ ತೆರಿಪಾಗ ಬಂದುಲೆ. ಅಂಚೆನೆ ಆ ಮಾತೆರ್ಲ ಮೂಲಿತಿನ ಬಿನ್ನೆರ ಪಂಡೆರು ನಮ್ಮ ಒಂಜಿ ಬಾರಿ ಈ ಒಂಜಿ ವಾಮದ ಪದವು ಬಂಟರ್ನ ಸಂಘದ ಬಹುದಿನದ ಕನಸು ಪರಲಿ ಬಾರ ಬಾರ ದಿನದ ಒಂಜಿ ಆಸೆ. ಸೊ ಬರ್ಪಿನ ವರ್ಷ ಈ ಆಟದ ಕಾರ್ಯಕ್ರಮ ಮುಲ್ಪ ನಮ್ಮ ಪೂರ ಕುಲ್ಲುದು ಆಚರಣೆ ಮಲ್ಪುಲಕ ಆವಡ್. ವಸಂತಣ್ಣ ಈರು ಎನ್ನಂದೇನೆ ಇರೆಗ್ ವಾ ರೀತಿಡು ಈರೊಂಜಿ ಆ ದೇವೆರಡ ನಟ್ಟೊನ್ಲೆ ಇರೆಗು ದಾನಾ ಬಂಗ ಆ ಒಂದು ಆರ್ಥಿಕ ನೆರವು ನೀರ್ದ ಲೆಕ್ಕ ಪರ್ತದ ಬರಡು. ಈ ಒಂಜಿ ಭವನನ ಒಂಜಿ ಲಕ್ಕುದುಂತು ನಂಚಿನ ಅವಿನ ತೂಪು ನಂಚಿನ ಸೌಭಾಗ್ಯ ಎಂಕ್ ಅಂಚನೆ ನಿಕ್ಲೆಗ್ ಮಾತೆರೆಗ್ಲ ಬರಡಂದು ಪನಂದು ಬಂದುಲೆ. ಕೋಡೆದ ಖುಷಿ ಎಲ್ಲ ಉಪ್ಪುಂಡ ಇಜ್ಜ ಅಂದು ಗೊತ್ತಿಜ್ಜಿ, ಆಂಡ ಇನಿತ ಭಂಗ ಎಲ್ಲೆ ಬರಂದೆ ಇಪ್ಪಡು. ಜೀವನ ಪನ್ಪುನವು ಕಷ್ಟ ಸುಖ ಬೇನೆ ಬೇಸರದ ಒಂದು ಸಮ್ಮಿಲನ. ಒಂದಿನ ಮಾತು ನಮ್ಮ ಸರಿ ಸಮಾನವಾದ ಒಂಜೇ ರೀತಿಡು ದುಂಬು ಕೊನಕ ಒಯ್ಕಲ ಪೋಡಿಯಂದೆ ಬಗ್ಗಂದೆ ಜಗ್ಗಂದೆ ನಮ್ಮ ದಾದ ಎನ್ನಿದನೋ ಅವಿನ ಮಲ್ತದೇ ಸುದ್ದ ಅಂದು ನಮ್ಮ ಪೋಯಿ ಏರ್ ಎಂಚಿನ ಪನ್ಪೆರು ಪನ್ಪುನ ವಿಚಾರ ಇಂಪಾರ್ಟೆಂಟ್, ನಮ ಇಂಪಾರ್ಟೆಂಟ್ ಅತ್ ನಮ ಮಲ್ಪುನ ಕೆಲಸ ಸರಿಯಾ ತಪ್ಪ ಪಂಡದು ಯೋಚನೆ ಮಲ್ತದ ಸಮಾಜಮುಖಿಯಾದ ಕೆಲಸ ಮಲ್ತೊಂದು ಪೋಯಿ. ನಿಕ್ಲೆನ ಆಸೆದಾದ ಉಂಡ, ನಿಕ್ಲೆನ ಕನದಾದ ಉಂಡ, ನಿಕ್ಲೆನ ಈ ಬಂಟರ ಸಂಘದ ಆ ಒಂಜಿ ಟೀಮದ ಒಂಜಿ ಯೋಚನೆ ಗುರಿ ಪೂರಲ ಆ ದೇವೆರ ನಡಪಾದು ಕೊರಡೊಂದು ಪನಂದು ಈ ಆಟಿ ಇತ್ತ ಖಂಡಿತ ಏರೆಗ್ಲ ಭಂಗ ಇಜ್ಜಿ. ಆ ದಿನಕ್ಲೇನ ನೆನತೊಂದು ಹಿರಿಯಾಕಲ್ನ ಬತ್ತಿನ ಭಂಗನ ನಮ್ಮ ಬೊಕ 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 ನೆನಪ್ ಮಲ್ಪೊಂದು ಆ ಜೋಕುಲೆಗ ಅವೆನ ತೆರಿಪಾವೊಂದು ಜೋಕ್ಲೆಗ್ ನಮ್ಮ tulunada samskriti ಸಂಪ್ರದಾಯ ಆಚಾರ ವಿಚಾರ ಪ್ರತಿ ಒಂಜೆಲ್ಲ ತೆರಿಪಾವನತ ಒಟ್ಟುಗು ಒಂಜಿ ಈ ಸಮಾಜದ ಬಲಿಷ್ಠ ಸುಭದ್ರ ಒಂಜಿ ಬಾರಿ ಎಡ್ಡೆ ಪ್ರಜೆಯಾದ ನಿರ್ಮಾಣ ಮಲ್ಪುನಲ್ಪ ಅಪ್ಪೆಮ್ಮೆ ಆದ ನಮ್ಮ ಐಕ ಪಣ ತೊಡುಗ ಅಂದ ಪನಂದು ಈ ಆಟಿ ಮಾತಿರೆಗ್ಲ ಎಡ್ಡೆಪ್ಪುನ ಕನವಡು ಪ್ರತಿ ಒರಿಯನ ಜೀವನದ ಕನಸ್ಲ ನನ್ನ ಸಾವಡಂದು ಪನಂದು ಏನನು ಇಡೆಮುಟ್ಟ ಲೆತ್ತಿನೆಕ್ ವಾಮದ ಪದವು ಬಂಟರ ಸಂಘದ ಅಧ್ಯಕ್ಷರ ಸರ್ವ ಸದಸ್ಯರಿಗೂ ಯಾನು ರಡ್ಡು ಕೈ ಜೋಡಿಯಾದ ವಂದನೆ ಮಲ್ತೊಂದುಲ್ಲೆ. ಅಂಚೆನೆ ಈತ ಪೊರ್ತು ಬಡ ಅಂಡಲ ಎನ್ನ ಒಂಜಿ ರಡ್ಡು ಪಾತೆರನ ಕೆಬಿ ಕೊಂಡ ಮಲ್ತದ ಕೇನ್ನಂಚಿನ ಮಾತ ಎನ್ನ ಅಣ್ಣ ಮೆಗ್ಯನಕಲು ಅಕ್ಕ ತಂಗಿನಕಲು ಪ್ರತಿ ಒಂಜಿ ಎನ್ನ ಜಾತಿ ಬಾಂಧವರಿಗ್ಲ ಎನ್ನ ಮೋಕೆದ ಉಡಲ ದಿಂಜಿದ ಸಾರ ಸಾರ ಸವಿಸಾರ ಸೊಲ್ಮಿನ ಸಂದಾಯ ಮಲ್ತೊಂದು ಎನ್ನ ರಡ್ಡ್ ಪಾತೆರಗ ಮುಗಿತಲದ ಬೊಟ್ಟುದಿ ಒಂದುಲ್ಲೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಂಟ್ಸ್.